ನಮಸ್ಕಾರ ಎಲ್ಲರಿಗೂ. ನಾನಿವತ್ತು ನಿಮಗೆ ರುಚಿಕರವಾದ ಆರೋಗ್ಯಕರವಾದ ಒಣಗೊನೆ ಸೊಪ್ಪಿನಿಂದ ಬಸ್ಸಾರು ಮಾಡೋದು ಹೇಗೆ ಅಂತ ಹೇಳಿ ತೋರಿಸ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ಹೇಗೆ ಮಾಡೋದು ಅಂತ ತೋರಿಸೋದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ನ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಹೊನಗೊನೆ ಸೊಪ್ಪು ಇದು ಎಲ್ಲ ಕಡೆ ಸಿಗಲ್ಲ, ತುಂಬ ರೇರ್ ಸಿಗುವಂಥದ್ದು, ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಇದನ್ನು ಬಿಡಿಸೋದು ಕೂಡ ತುಂಬಾ ಈಸಿನೇ, ಕಷ್ಟ ಏನಿಲ್ಲ. ನೋಡಿ, ಇದೆಲ್ಲ ಹೂವು ಇರುತ್ತೆ, ಇದನ್ನೆಲ್ಲ ಏನು ತೆಗಿಬಾರ್ದು, ಸುಮ್ಮನೆ ಹಂಗೆ ಜಸ್ಟು ಕಟ್ ಮಾಡ್ಕೊಳ್ಬೇಕು ಅಷ್ಟೇನೆ. ನೋಡಿ, ಈ ರೀತಿ ಕಡ್ಡಿಗಳಿರುತ್ತೆ, ಇದು ಕಡ್ಡಿನ ತೆಗೆದ್ರೆ ಆಯಿತು ಅಷ್ಟೇ. ಸೊಪ್ಪಿನ ಥರನೇ ಈ ರೀತಿ ಬಿಡಿಸ್ಕೊಂಡ್ರೆ ಈಸಿ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಇದರಿಂದ ಇವತ್ತು ನಾನು ಬಸ್ಸಾರನ್ನ ಮಾಡಿ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ.
ಸೊಪ್ಪು ಬಿಡಿಸ್ಕೊಂಡಿದ್ದಾಗಿದ್ಮೇಲೆ ನೀರಲ್ಲಿ ಹಾಕಿ ಚೆನ್ನಾಗಿ ಈ ರೀತಿ ತೊಳೆದು ಒಂದು ಜಾಲರಿಯಲ್ಲಿ ಹಾಕಿ ನೀರನ್ನೆಲ್ಲ ಸೋಸಿಸಿ ಈ ರೀತಿ ನೀಟಾಗಿ ತೊಳೆದು ಇಟ್ಕೊಳ್ಳಿ. ಅದಾಗಿದ ನಂತರ ಒಂದು ಕುಕ್ಕರ್ ಅಥವಾ ಒಂದು ಪಾತ್ರೆನ ತಗೊಂಡು ಬೇಳೆನ ಈ ರೀತಿ ಬೇಯಲಿಕ್ಕೆ ಇಡಿ. ಕುಕ್ಕರಲ್ಲಿ ಕೂಗಿಸ್ಕೊಬೇಡಿ, ತುಂಬ ಬೆಂದೋಗ್ಬಿಡುತ್ತೆ. ಅದ್ರ ಜೊತೆಗೇ ಒಂದೆರಡು ಮೂರು ಟೊಮೊಟೊನ ಮಧ್ಯಕ್ಕೆ ಕಟ್ ಮಾಡಿ ಬೇಳೆ ಜೊತೇಲಿ ಬೇಯಲಿಕ್ಕೆ ಅಂತ ಇಟ್ಕೊಳ್ಳಿ. ಕುಕ್ಕರ್ ಕ್ಲೋಸ್ ಮಾಡಿ ಬೇಯಿಸೋದ್ರಿಂದ ಬೇಳೆ ತುಂಬಾ ಬೆಂದೋಗ್ಬಿಡುತ್ತೆ, ಸೊಪ್ಪನ್ನು ಒಗ್ಗರಣೆ ಮಾಡಲಿಕ್ಕೆ ಚೆನ್ನಾಗಿರಲ್ಲ, ಅದಕ್ಕೋಸ್ಕರ ಹಾಗೆಯೇ ಇಟ್ಕೊಳ್ಳಿ. ನೋಡಿ, ಈ ರೀತಿ ಟೊಮೊಟೊ ಎಲ್ಲ ಬೆಂದಿದೆ. ಈಗ ನಾನು ಟೊಮೊಟೊನ ಸೈಡ್ಗೆ ತೆಗೆದಿಟ್ಕೊತಾ ಇದ್ದೀನಿ. ಹಾಗೆ ಬೇಳೆ ಕೂಡ ಅರ್ಧ ಭಾಗದಷ್ಟು ಬೆಂದಿದೆ, ತುಂಬ ಬೆಂದಿಲ್ಲ, ಒಂದು ಅರ್ಧ ಭಾಗದಷ್ಟು ಬೇಳೆ ಕೂಡ ಬೆಂದಿದೆ. ಬೇಯಿಸ್ಕೊಂಡಿರುವಂಥ ಟೊಮೊಟೊ ಜೊತೆಗೆ ಸ್ವಲ್ಪ ಬೇಳೆನೂ ಕೂಡ ತೊಗೊತಾ ಇದ್ದೀನಿ ನಾನು. ಅದನ್ನು ನಾನು ರುಬ್ಲಿಕ್ಕೆ ಯೂಸ್ ಮಾಡ್ತೀನಿ. ಸೊ ಈ ರೀತಿ ಮುಕ್ಕಾಲು ಭಾಗ ಬೆಂದಂತಹ ಬೇಳೆಗೆ ನಾವು ನೀಟಾಗಿ ತೊಳೆದು ಇಟ್ಕೊಂಡಿರುವಂತಹ ಒಣಗೊನೆ ಸೊಪ್ಪನ್ನು ಹಾಕೋಣ. ನೀವು ಬೇಕಿದ್ದರೆ ಕಟ್ ಮಾಡಿ ಹಾಕೊಬೋದು, ನಾನೇನು ಇಲ್ಲಿ ಕಟ್ ಮಾಡ್ತಾಯಿಲ್ಲ, ಹಾಗೆ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಅದು ಬೆಂದಾಗ ಕಡಿಮೆ ಆಗುತ್ತಲ್ವ, ಸೊ ಚೆನ್ನಾಗೇ ಇರುತ್ತೆ. ಸೊ ಕಡ್ಡಿ ಏನು ನಮಗೆ ಸಿಗೋದಿಲ್ಲ, ಅದು ನೀಟಾಗೇ ಇರುತ್ತೆ. ಇದು ಬಾಣಂತಿಯರಿಗೆ ಕೊಡ್ಬೋದು, ತುಂಬಾ ಒಳ್ಳೆಯದು, ಕಣ್ಣಿಗೆ ತುಂಬ ಒಳ್ಳೆಯದು ಒಣಗೊನೆ ಸೊಪ್ಪು ಅಂತ ಹೇಳಿ ಹೇಳ್ತಾರೆ. ಸೊ ನಾನು ಸೊಪ್ಪನ್ನು ಹಾಕ್ಬಿಟ್ಟು ಒಂದು ಪ್ಲೇಟನ್ನು ಮುಚ್ಚಿ ಒಂದು 10 ನಿಮಿಷಗಳ ಕಾಲ ಬೇಯಲಿಕ್ಕೆ ಬಿಟ್ಟಿದ್ದೀನಿ. ಇವಾಗ ನೋಡಿ, ಚೆನ್ನಾಗೇ ಬೆಂದಿದೆ ಸೊಪ್ಪು, ನೋಡ್ತಿರ್ಬೋದು ನೀವು. ಬೇಳೆ ಕೂಡ ತುಂಬ ಬೆಂದಿಲ್ಲ, ಒಂದು 90% ಅಷ್ಟು ಬೆಂದಿದೆ. ಸೊಪ್ಪು ಕೂಡ ತುಂಬಾ ಚೆನ್ನಾಗಿ ಬೆಂದಿದೆ. ಇದನ್ನು ನಾವು ಹೆಸ್ರು ಕಾಳು ಜೊತೇಲಿ ಕೂಡ ಮಾಡ್ಕೊಬೋದು, ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊ ನಾನು ಇವಾಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊಪ್ಪು ಮತ್ತು ಬೇಳೆಗೆ ನಾವು ನೀರು ಏನು ಹಾಕಿರ್ತೀವಿ ಅದು ಆಗುವಷ್ಟು ಮಾತ್ರ ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ ನಾನಿಲ್ಲಿ.
ಸೊ ಈ ರೀತಿ ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಇನ್ನೊಂದು ಪ್ಲೇಟನ್ನು ಮುಚ್ಚಿ ಇಡೋಣ. ಇನ್ನೊಂದು 5 ನಿಮಿಷ ಬೇಯಲಿ. ಇದು ಉಪ್ಪು ಕರಗಬೇಕಲ್ವ, ಕಲ್ಲುಪ್ಪು ಹಾಕಿದ್ದೀನಿ. ಸೊ ಉಪ್ಪು ಕರಗಬೇಕಲ್ಲ, ಒಂದು 5 ನಿಮಿಷ ಬೇಯಿಸ್ಕೊಳ್ಳೋಣ. ನೋಡಿ, ಇವಾಗ ಬೆಂದಿದೆ. ನಾನು ಅದನ್ನು ಒಂದು ಪಾತ್ರೆಗೆ ಬಸ್ದು ಇಟ್ಕೊಂಡಿದ್ದೀನಿ. ನೀರು ಮತ್ತು ಸೊಪ್ಪು ಎರಡನ್ನೂ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಬೇಳೆ ಸ್ವಲ್ಪ ಬೆಂದಿದೆ, ಹಾಗೆ ಸೊಪ್ಪು ಕೂಡ ತುಂಬಾ ಚೆನ್ನಾಗಿ ಬೆಂದಿದೆ. ಬೇಳೆ ಕೂಡ ಹಿಂಗೆ ಸ್ಮ್ಯಾಶ್ ಮಾಡಿದ್ರೆ ಇದಾಗುತ್ತೆ, ಅಷ್ಟು ಬೆಂದಿದೆ. ಹಾಗೆ ಇಲ್ಲಿ ನಾನು ಮಸಾಲೆಗೆ ಎಲ್ಲ ಪದಾರ್ಥಗಳನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾವು ಬೇಯಿಸ್ಕೊಂಡಿರೋವಂಥ ಟೊಮೊಟೊ ಏನಿದೆ ಅದ್ರ ಜೊತೆಗೆ ನಾವು ಸ್ವಲ್ಪ ಜೀರಿಗೆ, ಹಾಗೆಯೇ ಸ್ವಲ್ಪ ಹುಣಸೆ ಹಣ್ಣು, ಸ್ವಲ್ಪ ಬೆಳ್ಳುಳ್ಳಿ, ಅದ್ರ ಜೊತೆಗೆ ಕಟ್ ಮಾಡ್ಕೊಂಡಿರುವಂತಹ ಈರುಳ್ಳಿ, ಹಾಗೆಯೇ ಸ್ವಲ್ಪ ತೆಂಗಿನಕಾಯಿ, ಇದಿಷ್ಟನ್ನು ಕೂಡ ಹಾಕಿ ರುಬ್ಕೊಳ್ಳೋಣ. ಈ ರುಬ್ಕೊಂಡು ಪೇಸ್ಟ್ ಆಗಿದ ನಂತರ ಇದಕ್ಕೆ ಸ್ವಲ್ಪ ಅರಿಶಿಣ ಪುಡಿ, ಹಾಗೆಯೇ ಸ್ವಲ್ಪ ಸಾಂಬಾರು ಪುಡಿ. ಸಾಂಬಾರು ಪುಡಿ ನೀವು ಡೈರೆಕ್ಟಾಗಿ ಸಾಂಬಾರ್ಗೆ ಹಾಕ್ತೀರಾ ಅಂತ ಹೇಳಿದ್ರೆ ಕೂಡ ಹಾಕ್ಬೋದು, ಇಲ್ಲ ನಾನು ರುಬ್ಬಲಿಕ್ಕೆ ಹಾಕ್ಕೊತೀನಿ ಅಂದರೆ ರುಬ್ಬೋಕೆ ಕೂಡ ಹಾಕ್ಕೊಬೋದು. ಇವಾಗ ರುಬ್ಕೊಂಡಿದ್ದ ಹಾಗಿದೆ. ಇದನ್ನು ನಾವು ಕಾಳನ್ನು ಬಸ್ದು ಇಟ್ಕೊಂಡಿರುವಂತಹ ನೀರಿದೆಯಲ್ವ, ಅದ್ರ ಜೊತೆ ರುಬ್ಕೊಂಡಿರುವಂಥ ಮಸಾಲನ ಮಿಕ್ಸ್ ಮಾಡಿ ಕುದಿಸ್ಕೊಳ್ಳೋದಕ್ಕೆ ಇಟ್ಕೊಬೇಕು. ನಿಮಗೆ ಎಷ್ಟು ತೆಳು ಬೇಕೋ ಅಷ್ಟು ತೆಳುವನ್ನ ನೋಡಿಕೊಂಡು ನೀವು ತೆಳು ಮಾಡ್ಕೊಳ್ಳಿ. ಮುದ್ದೆಗೆ ಅಂತ ಹೇಳಿದ್ರೆ ಸ್ವಲ್ಪ ಗಟ್ಟಿ ಇದ್ದರೂ ನಡೆಯುತ್ತೆ. ರೈಸಿಗೆ ನೀವು ಮಾಡ್ಕೊಳ್ತಾ ಇದ್ದೀರಾ ಅಂದರೆ ಸ್ವಲ್ಪ ತೆಳುವಾಗಿ ಮಾಡ್ಕೊಳ್ಳಿ. ಇದನ್ನು ಬಾಣಂತಿಯರಿಗೆ ಕೂಡ ಕೊಡ್ಬೋದು, ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಹಾಗೆ ಇದು ಎಲ್ಲೂ ಕೂಡ ಸಿಗಲ್ಲ, ನಮಗೆ ಸಿಗೋದು ರೇರು ಇದು ಸೊಪ್ಪು. ಬಟ್ ಎಲ್ಲೇ ಸಿಕ್ತು ಅಂದರೂ ಕೂಡ ಮಿಸ್ ಮಾಡ್ದೇ ತೊಗೊಬಂದು ಈ ರೀತಿ ಬಸ್ಸಾಂಬಾರನ್ನ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಕಣ್ಣಿಗಂತೂ ತುಂಬ ಒಳ್ಳೆಯದಂತೆ ಒಣಗೊನೆ ಸೊಪ್ಪು. ಹಾಗಾಗಿ ನಾನಿದನ್ನು ಎಲ್ಲಿಂದ ತೊಗೊಬಂದಿದ್ದು ಗೊತ್ತಾ? ಗೌಡಗೆರೆಯಿಂದ ತೊಗೊಬಂದಿದ್ದೆ ಈ ಸೊಪ್ಪನ್ನು. ಸೊ ಅಲ್ಲಿಂದ ತೊಗೊಬಂದು ಮಾಡ್ತಾಯಿದ್ದೀನಿ. ಹಾಗೆ ನಿಮ್ಮ ಹತ್ರ ಎಲ್ಲ ರೆಸಿಪಿನ ಶೇರ್ ಮಾಡೋಣ ಅಂತ ಹೇಳಿ ವಿಡಿಯೋನ ಶೂಟ್ ಮಾಡಿಕೊಂಡೆ ನಾನು. ಈ ರೀತಿ ಕುದೀತಾ ಇದೆ. ಇಲ್ಲಿ ನಿಮಗೆ ಬೇಕಿದ್ರೆ ಸ್ವಲ್ಪ ಖಾರ ಅಥವಾ ಉಪ್ಪು ಏನಾದರೂ ಬೇಕಿತ್ತಂತ ಹೇಳಿದ್ರೆ ನೋಡಿಬಿಟ್ಟು ಅದನ್ನು ಸೇರಿಸ್ಕೊಳ್ಳಿ. ಹಾಗೆ ಒಂದು 10 ನಿಮಿಷ ಕುದಿಸ್ಕೊಂಡ್ರೆ ಸಾಂಬಾರು ರೆಡಿ ಆಗುತ್ತೆ. ಸೊ ಇವಾಗ ಸಾಂಬಾರು ಕುದ್ದಿದ್ದೆಲ್ಲ ಆಗಿದೆ. ಇವಾಗ ನಾನು ಒಂದು ಬಾಣಲೆಗೆ ಎಣ್ಣೆ ಹಾಕಿ ಸ್ವಲ್ಪ ಸಾಸಿವೆ ಹಾಕಿ ಸಿಡಿಸ್ಬಿಟ್ಟು ಒಂದು ಕರಿಬೇವು ಸೊಪ್ಪು, ಈರುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿನ ಹಾಕಿ ಒಗ್ಗರಣೆನ ಮಾಡಿಕೊಂಡು ಸಾಂಬಾರು ಸ್ವಲ್ಪ ಇಂಗು ಕೂಡ ಹಾಕ್ಕೊಂಡಿದ್ದೀನಿ ಒಗ್ಗರಣೆಗೆ. ನಿಮ್ಗೆ ಬೇಕಿದ್ರೆ ಬೆಳ್ಳುಳ್ಳಿ ಅದೆಲ್ಲ ಆ್ಯಡ್ ಮಾಡ್ಕೊಳ್ಳಿ, ನನಗೆ ಅದೆಲ್ಲ ಬೇಡ ಅನ್ನಿಸ್ತು. ಸೊ ಇಷ್ಟು ಸಿಂಪಲ್ ಒಗ್ಗರಣೆನ ಹಾಕಿದ್ದೀನಿ. ಸಾಂಬಾರು ಇವಾಗ ರೆಡಿಯಾಗಿದೆ. ಚೆನ್ನಾಗಿ ಕುದ್ದಿದ್ದಾಗಿತ್ತಲ್ವ ಸಾಂಬಾರು, ಸೊ ಒಗ್ಗರಣೆ ಹಾಕಿ ಕೆಳಗಿಡ್ತಿದ್ದೀನಿ. ಇದಾಗಿದ್ಮೇಲೆ ನಾವು ಸೊಪ್ಪನ್ನು ಕೂಡ ಸಪ್ರೇಟಾಗಿ ಒಗ್ಗರಣೆ ಮಾಡ್ಕೊಳ್ಳೋಣ. ಸೊಪ್ಪಿನ ಪಲ್ಯ ಕೂಡ ರೆಡಿ ಆಗುತ್ತೆ ಅವಾಗ. ಸೊ ಅದೇ ಬಾಣಲೆಗೆ ನಾನು ಸ್ವಲ್ಪ ಎಣ್ಣೆನ ಹಾಕಿ ಸಾಸಿವೆನ ಹಾಕಿ ಸಿಡಿಸ್ಬಿಟ್ಟು ಅದಕ್ಕೆ ಒಣಮೆಣ್ಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ. ಜೊತೆಗೆ ಒಂದು ಸಣ್ಣಗೆ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ರೆಡ್ ಆಗೋ ತನಕ ಸ್ವಲ್ಪ ಫ್ರೈನ ಮಾಡ್ಕೊಳ್ಳೋಣ. ಅದಾಗಿದ ನಂತರ ಕರಿಬೇವು ಸೊಪ್ಪನ್ನು ಹಾಕ್ಕೊಳ್ಳೋಣ. ಹಾಗೆ ನಾನು ತೆಂಗಿನಕಾಯಿನ ಕೂಡ ನಾನು ಒಗ್ಗರಣೆಗೆ ಹಾಕಿ ಬಾಡಿಸ್ಕೊಳ್ತಾ ಇದ್ದೀನಿ. ಒಗ್ಗರಣೆಯಲ್ಲಿ ತೆಂಗಿನಕಾಯಿ ಬೆಂದರೆ ಸ್ವಲ್ಪ ಮಧ್ಯಾಹ್ನದವರೆಗೆ ಇಟ್ಕೊಂಡ್ರೆ ಅಥವಾ ಸಂಜೆವರೆಗೆ ಇಟ್ಕೊಂಡ್ರೆ ಹಾಳಾಗಬಾರ್ದು ಅಂತ ಹೇಳಿ.
ಬೇಯಿಸ್ಕೊಂಡಿರುವಂಥ ಸೊಪ್ಪು ಮತ್ತು ಬೇಳೆನ ಒಗ್ಗರಣೆಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ರೆಡಿಯಾಗಿದೆ. ಹೊನಗೊನೆ ಸೊಪ್ಪಿನ ರುಚಿಕರವಾದ ಪಲ್ಯ ಇವಾಗ ಸರ್ವ್ ಮಾಡೋದಕ್ಕೆ ರೆಡಿಯಾಗಿದೆ. ಆಗಲೇ ಹೇಳ್ದಂಗೆ ಹೆಸರು ಕಾಳು ಜೊತೆ ಕೂಡ ನೀವು ಹಾಕ್ಕೋಬೋದು. ಅದನ್ನು ಕೂಡ ಇದೇ ಥರನೇ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಅಲಸಂದೆ ಕಾಳು ಜೊತೆ ಕೂಡ ಮಾಡ್ಬೋದು, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಬಾಣಂತಿಗೆ ಮಾಡ್ತಾ ಇರೋ ಕಾರಣ ತೊಗರಿ ಬೇಳೆ ಜೊತೇಲಿ ಮಾಡಿದೆ. ಸೊ ಮುದ್ದೆಗೂ ಕೂಡ ಇದು ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ ಹೇಳಿ ಅಂತ. ನನ್ನ ಇವತ್ತಿನ ಈ ರೆಸಿಪಿ ನಿಮಗೆ ತುಂಬಾ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ನನ್ನ ಈ ರೆಸಿಪಿ ನಿಮಗೆ